ಒಂದ್ಸರಿ ಒಬ್ಬೊಬ್ಬ ಡಾಕ್ಟರ್ ಹತ್ರ ಹೋಗ್ತಾನೆ. ಹೋಗ್ಬಿಟ್ಟು ಹೇಳ್ತಾನೆ, ಡಾಕ್ಟರ್ ನಂಗೆ ಡಿಪ್ರೆಷನ್, ಬೆಳಕಾದ್ರೆ ಯಾವಾಗ ಕತ್ಲಾಗತ್ತೆ ಅನ್ಸುತ್ತೆ, ಕತ್ಲಾದ್ರೆ ಯಾವಾಗ ಬೆಳಕಾಗತ್ತೆ ಅನ್ಸುತ್ತೆ, ನನಗೆ ನಾನೇ ಭಾರ ಆಗೋಗಿದ್ದೀನಿ, ನಗೋಕಾಗ್ತಾ ಇಲ್ಲ, ಅಳೋಕಾಗ್ತಾ ಇಲ್ಲ, ಇದರಿಂದ ನನ್ನ ಆರೋಗ್ಯ ಹಾಳಾಗ್ತಾ ಇದೆ, ಹೇಗಾದರೂ ಮಾಡಿ ನನ್ನ ಕಾಪಾಡಿ, ಇಲ್ಲ ನಾನು ಪ್ರಾಣ ಕಳ್ಕೊಂಡ್ಬಿಡ್ತೀನಿ ಅಂತಾನೆ. ಆಗ ಡಾಕ್ಟರ್ ಹೇಳ್ತಾರೆ, ಹೀಗೆಲ್ಲ ಆಗ್ಬಾರ್ದಲ್ಲಪ್ಪ, ಒಂದು ಕೆಲಸ ಮಾಡು, ಪಕ್ಕದೂರಲ್ಲಿ ಒಂದು ಸರ್ಕಸ್ ಹಾಕಿದ್ದಾರೆ, ಅದರಲ್ಲಿ ಒಬ್ಬ ಜೋಕರ್ ಇದ್ದಾನೆ, ಹೇಗೆ ನಗಿಸ್ತಾನೆ ಅಂತಂದ್ರೆ ಹೊಟ್ಟೆ ಹುಣ್ಣಾಗುವಾಗ ನಗಿಸ್ತಾನೆ, ಎಲ್ಲರೂ ಹೋಗಿ ಅಲ್ಲಿ ನಕ್ಕೊಂಡು ಬರ್ತಾರೆ, ನಾನು ನಿನ್ನೆ ಹೋಗಿ ಹೊಟ್ಟೆ ಹುಣ್ಣಾಗೋಗಿ ನಕ್ಕೊ ಬಂದೆ, ಅಲ್ಲಿ ಹೋಗು, ಅವ್ನು ನಿನ್ನ ನಗಿಸ್ತಾನೆ ಅಂತ. ಅವ್ನು ಸ್ವಲ್ಪ ಸುಮ್ಮನೆ ಇದ್ದು ಹೇಳ್ತಾನೆ, ಡಾಕ್ಟ್ರೇ ನಾನೇ ಆ ಜೋಕರ್ ಅಂತ. ಜೀವನದಲ್ಲಿ ಹೇಗೇನೆ ಅಂಥ ಜೋಕರ್ಗಳು ನಾವೇ ಆಗಿರ್ಬೋದು, ನೀವೇ ಆಗಿರ್ಬೋದು, ಅಥವಾ ಅಂಥ ಜೋಕರ್ಗಳು ನಿಮಗೆ ಪರಿಚಯ ಇರ್ಬೋದು. ಅವರು ಅವ್ರ ನೋವನ್ನೆಲ್ಲ ಒಳಗಡೆ ಅದ್ಮಿಟ್ಕೊಂಡು ಹೊರಗಡೆ ಎಲ್ಲರ ಜೊತೆನೂ ಚೆನ್ನಾಗಿರ್ಬೋದು, ನಗಿಸ್ತಾ ಇರ್ಬೋದು. ಬಹುಶಃ ಅವ್ರ ಕಷ್ಟಗಳನ್ನ, ಅವ್ರ ನೋವುಗಳನ್ನ ಹೇಳ್ಕೊಂಡ್ರೆ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ, ಆಡ್ಕೊಂಡು ನಕ್ಬಿಡ್ತಾರೆ ಅನ್ನೋ ಭಯ ಅವರಲ್ಲಿರ್ಬೋದು, ಬೇರೆ ಏನೇ ಕಾರಣ ಇರ್ಬೋದು. ಅಂಥವ್ರು ನೀವಾಗಿದ್ರೆ ಅಥವಾ ಅಂಥವ್ರು ನಿಮಗೆ ಪರಿಚಯ ಇದ್ರೆ ಅವ್ರಿಗೆ ಹೇಳಿ ಅಥವಾ ನೀವು ಅರ್ಥ ಮಾಡ್ಕೊಳ್ಳಿ. ಟೈಮ್ ಯಾವತ್ತೂ ಒಂದೇ ಥರ ಇರೋದಿಲ್ಲ. ಕೃಷ್ಣ ಹೇಳ್ತಾನಲ್ಲ, ಈ ಸಮಯ ಕಳೆದು ಹೋಗುತ್ತದೆ ಅಂತ. ಹಾಗೇನೆ ದುಃಖ ಇದ್ರೆ ಸುಖ ಬಂದೇ ಬರುತ್ತೆ, ಸುಖ ಇದ್ರೆ ದುಃಖ ಬಂದೇ ಬರುತ್ತೆ. ಆದರೆ ಟೈಮಿಗೆ ಟೈಮ್ ಕೊಡೋದು ಬಹಳ ಮುಖ್ಯ. ಯಾವತ್ತೂ ಅಷ್ಟೇ ನಿಮ್ಮ ಬೆನ್ನು ನೀವು ತಟ್ಕೊಳ್ತಾ ಮುಂದಕ್ಕೆ ಹೋಗಿ, ನಿಮ್ಮ ಜೊತೆ ನೀವಿರಿ, ದೇವ್ರ ಜೊತೆ ನೀವಿರಿ. ದೇವ್ರು ನಿಮ್ಮ ಹಡಗಲ್ಲಿ ಕೂತಿದ್ದಾನೆ ಅಂತಂದ್ರೆ ಪ್ರವಾಹ ಬರಲ್ಲ ಅಂತಲ್ಲ, ಅದೆಂಥದ್ದೇ ಪ್ರವಾಹ ಬಂದರೂ ನಿಮ್ಮ ಹಡಗು ಮುಳುಗಲ್ಲ ಅಂತ. ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮೇಲಿನ ನಂಬಿಕೆ, ನಾಳೆ ಮೇಲಿನ ನಂಬಿಕೆ ನಿಮ್ಮ ಜೊತೆ ಇರಲಿ. ನಾಳೆ ಖಂಡಿತ ಚೇಂಜ್ ಆಗೇ ಆಗುತ್ತೆ. ಅಲ್ಲಿವರೆಗೂ ಸುಮ್ಮನೆ ನಡ್ಕೊಂಡು ಹೋಗ್ತಾ ಇರಿ. ಪ್ಲೀಸ್ ಯೋಚನೆ ಮಾಡಿ.